ಆತ್ಮೀಯ ಸ್ನೇಹಿತರೆ, ಎಲ್ಲರಿಗೂ ನಮಸ್ಕಾರ. ನಾನಿವತ್ತು ಇವತ್ತು ತಾನೇ ರಿಲೀಸ್ ಆಗಿರುವಂತಹ ಕನ್ನಡದ ಒಬ್ಬ ಪಾಪ್ಯುಲರ್ ನಟ ಕಿಚ್ಚ ಸುದೀಪ್ ಅವರ ಮ್ಯಾಕ್ಸ್ ಸಿನಿಮಾದ ಒಂದು ಸಿನಿಮಾವನ್ನ ಇವತ್ತು ನಾನು ಸೆಕೆಂಡ್ ಶೋನಲ್ಲಿ ನೋಡ್ಕೊಂಡ್ ಬಂದೆ. ಫಸ್ಟ್ ಶೋ ಹೋಗ ಹೋಗಕ್ಕಾಗ್ಲಿಲ್ಲ, ಆದ್ರೆ ಸೆಕೆಂಡ್ ಶೋ ನಾನು ನೋಡ್ದೆ. ನೋಡಿದಂತ ಸಂದರ್ಭದಲ್ಲಿ ನನ್ ಗಮನಕ್ಕೆ ಹಲವಾರು ವಿಚಾರಗಳು ಆ ಸಿನಿಮಾದ ಬಗ್ಗೆ ಹೇಳ್ಬೇಕು ಅನ್ಸುವಂತ ವಿಚಾರಗಳು ನನ್ ಗಮನಕ್ಕೆ ಬಂತು. ಹಾಗಾಗಿ ಆ ಸಿನಿಮಾದ ಬಗ್ಗೆ ಒಂದು ಚಿಕ್ಕದಾಗಿ ಒಂದು ರಿವ್ಯೂ ಅನ್ನ ಕೊಡುವಂತ ಒಂದು ಪ್ರಯತ್ನವನ್ನ ಮಾಡ್ತಾ ಇದ್ದೀನಿ. ಮೊದಲನೇದಾಗಿ ಸಿನಿಮಾದಲ್ಲಿ ಬಹಳಷ್ಟು ಫ್ಯಾನ್ಸ್ಗೆ ಎಕ್ಸ್ಪೆಕ್ಟೇಷನ್ ಇದ್ದಿದ್ದು, ಎರಡು ವರ್ಷದ ಕಾಲ ಯಾವುದೇ ಮೂವಿ ಕಿಚ್ಚ ಸುದೀಪ್ ಅವ್ರದ್ದು ಬಂದಿಲ್ಲ. ಆದ್ರೆ ಕಿಚ್ಚ ಸುದೀಪ್ ಅವರ ಫ್ಯಾನ್ಸ್ಗೆ ನಮ್ಮ ಬಾಸು ಮೂವಿ ಕೊಡ್ತಾ ಇಲ್ಲ ಅನ್ನುವಂತ ಒಂದು ನಿರಾಸೆಯ ಭಾವ ಕಾಡ್ತಾ ಇತ್ತು. ಆ ಭಾವವನ್ನ ತುಂಬಿಸ್ಲಿಕ್ಕೆ ಬಂದಿದ್ದಂತ ಸಿನಿಮಾನೇ ಈ ಮ್ಯಾಕ್ಸ್. ಅದಕ್ಕೋಸ್ಕರ ಅದ್ರ ಮೇಲೆ ಎಕ್ಸ್ಪೆಕ್ಟೇಷನ್ ಅನ್ನೋದಕ್ಕಿಂತ ಫ್ಯಾನ್ಸ್ ಅನ್ನ ಫ್ಯಾನ್ಸಿನ ಒಂದು ಆ ರಿಕ್ವೆಸ್ಟ್ ಅನ್ನ ಫುಲ್ಫಿಲ್ ಮಾಡ್ಲಿಕ್ಕೋಸ್ಕರ ಕಿಚ್ಚ ಸುದೀಪ್ ಅವರು ಎಲ್ಲ ಒಂದ್ ಕಡೆ ಪ್ರಯತ್ನ ಮಾಡಿದ್ದಾರೆ ತಮ್ಮ ಆಕ್ಷನ್ ಮೂಲಕ ಅನ್ನೋದು ಆ ಸಿನಿಮಾದ ಆಕ್ಷನ್ ನೋಡಿದಾಗ, ಆ ಸಿನಿಮಾದ ಫೈಟ್ ನೋಡಿದಾಗ, ಆ ಸಿನಿಮಾದಲ್ಲಿರುವಂತಹ ಒಂದು ಹೊಸ ಹೊಸ ವಿಚಾರಗಳನ್ನ ನೋಡಿದಾಗ ನಮ್ಗೆ ಅನಿಸ್ತಾ ಹೋಗುತ್ತೆ. ಮುಖ್ಯವಾಗಿ ಅತಿ ಹೆಚ್ಚು ಅಲ್ಲಿ ಫೈಟ್ಗಳಿದೆ. ಮೊದಲನೇ ವಿಚಾರ ಇಲ್ಲಿ ತಗೊಳ್ಬೇಕಾಗಿರುವಂತದ್ದು ವಿಮರ್ಶೆಗೆ ಅಂತಂದ್ರೆ, ಆ ಸಿನಿಮಾವನ್ನ ಮಾಡಿರುವಂತಹ ಕಿಚ್ಚ ಸುದೀಪ್ ಅವರು ಆ ಕಥೆಯನ್ನು ಒಪ್ಕೊಂಡಿದ್ದೆ ಒಂದು ರೋಚಕ. ಯಾಕೆ ಅಂತಂದ್ರೆ ಅದು ಬೇರೆ ತಮಿಳ್ನಾಡಿನ ಆವಾಗದ ಒಂದು ನಿರ್ಮಾಪಕರು, ನಿರ್ದೇಶಕರು ಅವರ ಟೀಮ್ ಅಲ್ಲಿ ಸ್ಕ್ರಿಪ್ಟ್ ಅನ್ನ ತಂದಾಗ ಕಿಚ್ಚ ಸುದೀಪ್ ಅವರು ಕಥೆಯನ್ನು ಒಪ್ಕೊಂಡ್ರು. ಒಪ್ಕೊಂಡಿದ್ ಯಾಕೆ ಅಂತ ನಮಗೂ ಕೂಡ ಒಂದ್ಸಲ ಕ್ಯೂರಿಯಾಸಿಟಿ ಬಂತು. ಆದ್ರೆ ಆ ಕತೆ ಒಂದು ರಾತ್ರಿಯ ಕತೆ, ಒಂದು ದಿನದ ನೈಟ್ ನಲ್ಲಿ ಈ ಒಂದು ಕ್ರೈಮ್ ವಿಚಾರ ನಡೆದಿರುತ್ತೆ. ಅದಕ್ಕೆ ಯಾವ ತರ ಒಟ್ಟಾರೆ ಅಲ್ಲಿದ್ದಂತ ಪೊಲೀಸರಾಗಿರ್ಬೋದು, ರಾಜಕೀಯ ವ್ಯವಸ್ಥೆ ಆಗಿರ್ಬೋದು, ರೌಡಿ ರೌಡಿಗಳಾಗಿರ್ಬೋದು, ಯಾವ ರೀತಿ ನಡ್ಕೊಳ್ತಾರೆ ಅನ್ನುವಂತ ವಿಚಾರವನ್ನ ಇಟ್ಕೊಂಡು ಆ ಕತೆ ಒಟ್ಟು ಕತೆ ನಡೆದಿರುವಂತದ್ದು. ಮುಖ್ಯವಾಗಿ ಅಲ್ಲಿ ಒಂದು ಹುಡುಗಿಯ ಮೇಲೆ ದೌರ್ಜನ್ಯವನ್ನ ಮಾಡಿರುವಂತಹ ರೌಡಿಗಳು, ಆ ರೌಡಿಗಳನ್ನ ಆ ಏನ್ ಮಟ್ಟ ಹಾಕುವಂತಹ ಒಬ್ಬ ದಕ್ಷ ಪೊಲೀಸ್ ಅಧಿಕಾರಿ. ಒಟ್ಟಾರೆ ಒಟ್ಟು ಒಂದು ಸಂಜೆ ಶುರುವಾಗುತ್ತೆ. ಆ ಒಬ್ಬ ಪೊಲೀಸ್ ಅಧಿಕಾರಿ ಅಲ್ಲಿಗೆ ವರ್ಗಾವಣೆಯಾಗಿ ಬಂದಾಗ ಆತ ಚಾರ್ಜ್ ತೆಗೆದುಕೊಳ್ಳಿಕ್ಕೆ ಇನ್ನೂ ಒಂದು ದಿನ ಟೈಮ್ ಇರುತ್ತೆ. ಅದರ ಹಿಂದಿನ ದಿನ ರಾತ್ರಿ ಆತ ಆತ ಒಂದೇ ದಿನದ ರಾತ್ರಿಯಲ್ಲಿ ಎಂತಹ ಒಂದು ಚಾಲೆಂಜ್ ಅನ್ನ ಫೇಸ್ ಮಾಡ್ಬೇಕಾಗುತ್ತೆ ಅನ್ನುವಂಥದ್ದನ್ನ ಒಬ್ಬ ಆ ಆ ಚಿತ್ರವನ್ನ ನೋಡಿದಂತ ವೀಕ್ಷಕನಿಗೆ ನಿಜವಾಗ್ಲೂ ಕೂಡ ಆ ಕತೆ ತುಂಬಾ ಚೆನ್ನಾಗಿ ಕಟ್ಟಿಕೊಡುತ್ತೆ. ಹಾಡುಗಳ ವಿಚಾರಕ್ಕೆ ಬಂದ್ರೆ ಮುಖ್ಯವಾಗಿ ಇಡೀ ಒಂದು ದಿನದ ರಾತ್ರಿ ಕಥೆಯನ್ನ ಡೈರೆಕ್ಟರ್ ರಾತ್ರಿ ಸಂಜೆಯಿಂದ ಹಿಡಿದು ಬೆಳಿಗ್ಗೆನವರೆಗೆ ಒಂದು ಕಥೆಯನ್ನ ಕೊಡೋ ದೃಷ್ಟಿಯಿಂದಾಗಿ ಇಲ್ಲಿ ಸಾಂಗ್ಗಳಿಗೆ ಮತ್ತೆ ಲವ್ ಸ್ಟೋರಿಗೆ ಜಾಸ್ತಿ ಪ್ರಿಫರೆನ್ಸ್ ಕೊಡೋದಕ್ಕೆ ಸಾಧ್ಯ ಇಲ್ಲ. ಯಾಕೆಂದ್ರೆ ಒಂದು ದಿನ ನೈಟ್ಗೆನೆ ಅವ್ನು ಹೋಗ್ಬಿಟ್ಟು ಒಂದ್ ಹುಡುಗಿಯನ್ನ ಇಷ್ಟಪಟ್ಟು ಅದನ್ನೆಲ್ಲ ಅದೊಂದು ದೊಡ್ಡ ಪ್ರಕ್ರಿಯೆ ಆಗಿರೋದ್ರಿಂದ ಒಂದು ರಾತ್ರಿಗೆ ಒಂದ್ ಇನ್ಸಿಡೆಂಟ್ ಅನ್ನ ಎಷ್ಟೆಲ್ಲ ಸಾಧ್ಯ ಆಗುತ್ತೋ ಅಷ್ಟನ್ನು ಮೀರಿ ಕೊಡೋದಲ್ಲೇ ಆ ಡೈರೆಕ್ಟರ್ ಹೆಚ್ಚಿನದಾಗಿ ಪ್ರಿಫರೆನ್ಸ್ ಅನ್ನು ಕೊಟ್ಟಿದ್ದಾರೆ. ನಾನೇ ಆಗಿದ್ರು ಕೂಡ ಡೈರೆಕ್ಟರ್ ಅದನ್ನೇ ಮಾಡ್ಬೇಕು. ಯಾಕಂದ್ರೆ ಆ ಸ್ಟೋರಿಗೆ, ಆ ಕತೆಗೆ, ಆ ಕತೆ ಇರುವಂತ ಚೌಕಟ್ಟಿಗೆ ಬೆಲೆ ಕೊಡಬೇಕಾಗಿರುವಂತದ್ದು ಯಾವುದೇ ಒಬ್ಬ ನಿರ್ದೇಶಕನ ಕರ್ತವ್ಯ. ಆ ಕತೆಗೆ ಕೊಡ್ಬೇಕಂತ ನ್ಯಾಯವನ್ನ ನಿರ್ದೇಶಕರು ಖಂಡಿತವಾಗ್ಲೂ ಕೊಟ್ಟಿದ್ದಾರೆ. ಸುದೀಪ್ ಅವರು ಕೂಡ ಅದಕ್ಕೋಸ್ಕರನೇ ಆ ಲವ್ ಸ್ಟೋರಿ, ಬೇರೆ ಬೇರೆ ಆಂಗಲ್, ಫ್ಯಾನ್ಸ್ ನ ಎಕ್ಸ್ಪೆಕ್ಟೇಷನ್ ಇದನ್ನೆಲ್ಲದನ್ನು ಕೂಡ ಮೀರಿ ಕತೆಗೆ ಒಬ್ಬ ಸಮರ್ಥವಾದಂತಹ ನಾಯಕನಾಗಿ ಸುದೀಪ್ ಈ ಒಂದು ಚಲನಚಿತ್ರದಲ್ಲಿ ಮ್ಯಾಕ್ಸ್ ನಲ್ಲಿ ಮ್ಯಾಕ್ಸಿಮಮ್ ಮಾಸನ್ನ ಕೊಡೋದ್ರಲ್ಲಿ ಆ ಸುದೀಪ್ ಅವರ ಅಭಿನಯ, ಅವರ ಆಕ್ಷನ್, ಅವರ ಥ್ರಿಲ್ಲಿಂಗು ಕೊಟ್ಟಿದೆ ಅಂತಾನೆ ಹೇಳ್ಬೋದು. ಅದೆಲ್ಲದರ ಜೊತೆಯಲ್ಲಿ ಇಲ್ಲಿ ಸಮಾಜಕ್ಕೆ ಹಲವಾರು ರೀತಿಯ ಸಂದೇಶವನ್ನ ಕೊಟ್ಟಿದ್ದಾರೆ. ಸೊಸೈಟಿಗೆ ಒಂದು ಮೆಸೇಜ್ ಪಾಸ್ ಮಾಡಿದ್ದಾರೆ. ಏನ್ ಮೆಸೇಜ್ ಪಾಸ್ ಮಾಡಿದ್ದಾರೆ ಅಂತಂದ್ರೆ, ಇಲ್ಲಿ ಆ, ಅಂದ್ರೆ ರೌಡಿಗಳಾಗಿರುವಂತವರ ಒಂದು ನಡೆನುಡಿ ಯಾವ ರೀತಿ ಇರುತ್ತೆ. ಈಗ ಅಲ್ಲಿ ಮುಖ್ಯವಾಗಿ ಇಬ್ರು ಹುಡುಗರು ಬಂದು ಅವರು ಬರೀ ಅವರನ್ನ ಅರೆಸ್ಟ್ ಮಾಡ್ಕೊಂಡು ಅವ್ರನ್ನ ಕರ್ಕೊಂಡ್ ಬಂದಾಗ ಅವ್ರ ಸ್ಟೇಷನ್ ಅಲ್ಲಿ ಸತ್ತೋಗಿರೋ ಒಂದು ವಿಷಯನೇ ನಾವು ದೊಡ್ಡದು ಅಂತ ಅನ್ಸ್ಬಿಡುತ್ತೆ. ಆದ್ರೆ ನಮ್ಗೆ ಆಮೇಲೆ ಗೊತ್ತಾಗುತ್ತೆ, ಅವರಿಬ್ಬರು ಒಬ್ಬ ಒಬ್ಬ ಹುಡುಗಿಯ ಮೇಲೆ ಅತ್ಯಾಚಾರವನ್ನ ಮಾಡಿರ್ತಾರೆ. ಅತ್ಯಾಚಾರ ಮಾಡಿ ಪಕ್ಷಿಗಳ ತರ ಅವರನ್ನ, ಕ್ರೂರ ಮೃಗಗಳ ತರ ಅವಳನ್ನ ಕಿತ್ತು ತಿನ್ನುವಂತಹ ರೀತಿನಲ್ಲಿ ಹಿಂಸೆ ಕೊಟ್ಟಿರ್ತಾರೆ. ಮಗು ಸಾಯ್ತಾ ಇರುವ ರೀತಿಯನ್ನ ನೋಡಿದಾಗ ಒಬ್ಬ ಪೊಲೀಸ್ ಅಧಿಕಾರಿ, ಒಬ್ಬ ಕೆಳ ಹಂತದ ಅಧಿಕಾರಿ, ನಾಳೆ ರಿಟೈರ್ಡ್ ಆಗ್ಬೇಕು ಅನ್ನುವಂತ ಅಧಿಕಾರಿ, ಆ ಒಬ್ಬ ಪಿ ಸಿ, ಆ ಪಿ ಸಿಗೆ ಯಾವ ಭಾವನೆ ಬರುತ್ತೆ? ಅವನು ಆ ಮಗುವನ್ನ ನೋಡಿ ಹೋಗ್ಬಿಟ್ಟು ಅವರನ್ನ ಹೊಡಿತಾನೆ. ಹೊಡೆದಾಗ ಅಚಾನಕ್ ಹೋಗ್ಬಿಟ್ಟು ಅವರಿಬ್ರು ಸತ್ತೋಗ್ಬೇಕಾಗತ್ತೆ. ಅವರಿಬ್ರನ್ನ ಸಾಯಿಸ್ಬಿಡ್ತಾನೆ. ಆ ಸಾವಿನ ವಿಚಾರವನ್ನ ಮುಚ್ಚಿಡ್ತಾನೆ. ಮುಚ್ಚಿಟ್ಟಿದ್ ಯಾಕೆ ಅಂದ್ರೆ ಅವನ ಹೆಂಡತಿಗೋಸ್ಕರ. ನೋಡಿ, ಒಂದ್ ಕಡೆ ಅನ್ಯಾಯ ಆಗುತ್ತೆ, ಅನ್ಯಾಯವನ್ನ ತಡೆಯೋದಕ್ಕೋಸ್ಕರ ಪ್ರಯತ್ನನೂ ಮಾಡ್ಬೇಕು. ಆ ಪ್ರಯತ್ನದ ಭಾಗವಾಗಿ ಹೋದಾಗ ಈ ಸಮಾಜದಲ್ಲಿ ಎದುರಾಗುವಂತಹ ಚಾಲೆಂಜಸ್ ಅನ್ನು ಫೇಸ್ ಮಾಡ್ಬೇಕು. ಹೆಂಡತಿನೂ ಉಳಿಸ್ಕೋಬೇಕು. ಹೆಂಡತಿನ ಉಳಿಸ್ಕೊಳೋದಕ್ಕೋಸ್ಕರ ಕೊಲೆ ವಿಚಾರವನ್ನು ಮುಚ್ಚಿಟ್ಟು ಬಾಗ್ಲಾಕೊಂಡು ನನ್ನ ಹೆಂಡತಿಗೆ ಹುಷಾರಿರ್ಲಿಲ್ಲ, ಹಾಸ್ಪಿಟ್ಲ್ಗೆ ಹೋಗಿದ್ದೆ ಅನ್ನುವಂತ ವಿಚಾರವನ್ನ ಒಬ್ಬ ಪಿ ಸಿ ಹೇಳ್ತಾನೆ. ಅಂದ್ರೆ ಕೆಳ ಹಂತದ ಅಧಿಕಾರಿಗಳು ತಮ್ಮ ಬದುಕಿನಲ್ಲೂ ಕೂಡ ತಮ್ಮ ಬದುಕನ್ನು ಉಳಿಸ್ಕೋಬೇಕು, ಹೊರಗಿನ ವಿಚಾರಗಳಿಗೂ ಗಮನ ಕೊಡ್ಬೇಕು ಅಂದಾಗ ಎಷ್ಟೆಲ್ಲ ಸವಾಲುಗಳು ಎದುರಾಗುತ್ತೆ ಅಂತ ಆ ಪಿ ಸಿ ಮೂಲಕ ನಾವು ಈ ಕಥೆಯಲ್ಲಿ ಮುಗ ಮುಖ್ಯವಾಗಿ ಗಮನಿಸ್ಬೇಕು ಗ- ಗಮನಿಸಬಹುದಾಗಿರುವಂತಹ ವಿಚಾರ ಸ್ನೇಹಿತರೆ. ಇಲ್ಲಿ ವಿಲನ್ ಪಾತ್ರದಲ್ಲಿ ಸುನೀಲ್ ಅವರಿದ್ದಾರೆ. ತೆಲುಗಿನಲ್ಲಿ ಜಾಸ್ತಿ ಕಾಮಿಡಿ ಒಂದು ಪಾತ್ರಗಳಲ್ಲಿ ಅವರು ಕಾಣಿಸ್ಕೊಂಡಿದ್ದಾರೆ. ಸುನೀಲ್ ಅವರ ಕಾಮಿಡಿಯನ್ನೇ ನೋಡಿದ್ವಿ, ಆದ್ರೆ ಒಬ್ಬ ವಿಲನ್ ಆಗಿ ಒಬ್ಬ ಆ, ಬಹಳ ವಿಲನ್ ಪಾತ್ರಕ್ಕೆ ಸರಿಯಾದಂತ ರೀತಿನಲ್ಲಿ ಸು- ಸುನೀಲ್ ಅವ್ರನ್ನ ಇಲ್ಲಿ ಬಳಕೆ ಮಾಡಿದ್ದಾರೆ. ಇನ್ನೂ ಒಂದ್ ಸೀನಲ್ಲಿ ಪ್ರಮೋದ್ ಶೆಟ್ಟಿ ಅವರು ಕೂಡ ಕಾಣಿಸ್ಕೊಳ್ತಾರೆ. ಪ್ರಮೋದ್ ಶೆಟ್ಟಿ ಅವ್ರನ್ನು ಕೂಡ ಕಿಚ್ಚ ಸುದೀಪ್ ಅವರು ಮೇಲೆ ಅಟ್ಯಾಕ್ ಮಾಡುವಂತಹ ಸೀನ್ ಅಲ್ಲೂ ಅವರು ಕೂಡ ಕಾಣಿಸ್ಕೊಂತಾರೆ. ಅದ್ರ ಜೊತೆಗೆ <clears throat> ಉಗ್ರ ಮಂಜು, ಈಗ ಬಿಗ್ ಬಾಸ್ ನಲ್ಲಿರುವಂತ ಉಗ್ರ ಮಂಜು ಅವರು ಪೊಲೀಸ್ ಅಧಿಕಾರಿ ಆಗಿರ್ತಾರೆ. ಪೊಲೀಸ್ ಅಧಿಕಾರಿ ಆಗಿದ್ಕೊಂಡು ಯಾವ ತರ ಸಮಾಜದಲ್ಲಿ ಚಾಲೆಂಜಸ್ ನ ಎದುರ್ಸಕ್ ಆಗಲ್ಲ, ಎದುರ್ಕೊಳ್ತೀವಿ, ಆ ಒಂದು ಪಾತ್ರದಲ್ಲಿ ಅವರು ಕಾಣಿಸ್ಕೊಳ್ತಾರೆ. ಆಮೇಲೆ ಅವರಲ್ಲಿ ಹೆಂಗ್ ಧೈರ್ಯ ತುಂಬ್ತಾರೆ ಸುದೀಪ್ ಅವರು, ಅದನ್ನೆಲ್ಲ ಕೂಡ ನೀವು ಈ ಚಿತ್ರದಲ್ಲಿ ನೋಡ್ಬೋದು. ಒಟ್ಟಾರೆ ಚಿತ್ರದ ಮೇಲೆ ನಾವು ಮೊದಲನೇದಾಗಿ ಎಕ್ಸ್ಪೆಕ್ಟೇಷನ್ಸ್ ಇಟ್ಕೊಂಡು ಚಿತ್ರಕ್ಕೆ ಹೋಗ್ಬಾರ್ದು. ಚಿತ್ರಕ್ಕೆ ಹೋಗ್ಬೇಕಿರೋದೇನು, ಏನ್ ಕತೆ ಇದೆ, ಕತೆಯ ವಾಸ್ತವಾಂಶ ಏನು, ಕತೆಗೆ ನ್ಯಾಯ ಹೀರೋ ಕೊಟ್ಟಿದಾನ, ಕತೆಗೆ ಸರಿಯಾದಂತಹ ರೀತಿ ಡೈರೆಕ್ಷನ್ ಮಾಡಿದಾನ ಡೈರೆಕ್ಟ್ರು, ಈ ದೃಷ್ಟಿನಲ್ಲಿ ಸಿನಿಮಾ ನೋಡಿದಾಗ ಒಂದು ದಿನ ರಾತ್ರಿ ನಡೆದಂತ ಇನ್ಸಿಡೆಂಟ್ಗೆ ತಕ್ಕಂತೆ ನಾಯಕ ನಟ, ನಿರ್ದೇಶಕ, ಎಲ್ಲ ಪಾತ್ರಧಾರಿಗಳು ಕೆಲಸ ಮಾಡಿದ್ದಾರೆ. ತುಂಬಾ ಅದ್ಭುತವಾದಂತ ಕಾಂಬಿನೇಷನ್. ಅದೇ ರೀತಿ ಸುದೀಪ್ ಅವರ ಪ್ರಯತ್ನ ಮುಂದುವರಿಲಿ. ಮತ್ತೆ ಅವರ ತಾಯಿಯವರು ಕೂಡ ಇತ್ತೀಚೆಗೆ ತೀರ್ಕೊಂಡ್ರು. ಅದಾದ್ಮೇಲೆ ಈ ಸಿನಿಮಾ ಬಂದಿರೋದು. ಒಂದ್ ಕಡೆ ಕ್ರಿಸ್ಮಸ್ ದಿನಾನೇ ಸಿನಿಮಾ ರಿಲೀಸ್ ಆಗಿರೋದ್ರಿಂದ ಕ್ರಿಸ್ಮಸ್ ನ ಬಗ್ಗೆ ನಮ್ಗೆಲ್ಲ ಗೊತ್ತಿರೋ ಹಾಗೆ ಒಂದು ಸರ್ಕಾರಿ ರಜಾ ದಿನ ಇರೋದ್ರಿಂದ ಎಲ್ಲಾ ರೀತಿಯ ಜನಗಳು ಖಾಲಿ ಇರ್ತಾರೆ. ಅವತ್ತು ಒಂದು ರಜಾ ದಿನದ ಒಂದು ಎಂಜಾಯ್ ಮೂಡ್ ನಲ್ಲಿ ಇರ್ತಾರೆ. ಎಂಜಾಯ್ ಮೂಡ್ ನಲ್ಲಿ ಇದ್ದಂತ ಪ್ರತಿಯೊಬ್ಬರಿಗೂ ಕೂಡ ಒಂದು ಮ್ಯಾಕ್ಸ್ ನ ಮ್ಯಾಕ್ಸಿಮಮ್ ಮಾಸ ರಸದೌತಣವನ್ನ ಉಣಬಡಿಸಿದ್ದಾರೆ ಕಿಚ್ಚ ಸುದೀಪ್ ಅವರು. ಅದಕ್ಕೋಸ್ಕರ ಅದ್ಭುತವಾದಂತ ಕಲೆಕ್ಷನ್ ಕೂಡ ಇವತ್ತಾಗಿದೆ. ಅದೇ ರೀತಿ ಕನ್ನಡಿಗರೆಲ್ಲರೂ ಕೂಡ, ನೀವೆಲ್ಲರೂ ಕೂಡ ಅಲ್ಲಿ ಪೈರಸಿ, ಆ ಪೈರಸಿ, ಆ ಕಾಪಿ, ಈ ಕಾಪಿ ಇದನ್ನೆಲ್ಲ ಭ್ರಮೆಯನ್ನ ಬಿಟ್ಬಿಡಿ. ಹೋಗಿ ಕನ್ನಡ ಚಿತ್ರರಂಗಕ್ಕೆ, ಕನ್ನಡ ಚಿತ್ರದ ರಂಗದ ಹೀರೋಗಳನ್ನ ಬೆಳೆಸೋದಕ್ಕೆ ನಾವೆಲ್ಲರೂ ಪ- ಕೈ ಜೋಡಿಸ್ಬೇಕು. ಪ್ರತಿಯೊಬ್ಬರು ಮನೆಯಿಂದ ಹೋಗಿ ಟಾಕೀಸ್ಗೆ ಹೋಗಿ ಕನ್ನಡವನ್ನ ಉಳಿಸೋದಕ್ಕೋಸ್ಕರ ಏನಾದ್ರು ಕನ್ನಡ ಸಿನಿಮಾವನ್ನ ಟಾಕೀಸ್ ನಲ್ಲೇ ನೋಡಿ ಅಂತ ಹೇಳಿ ಕೇಳ್ಕೊಂಡು ಇಷ್ಟು ನಾವು ಮ್ಯಾಕ್ಸ್ ಚಿತ್ರದ ವಿಚಾರವನ್ನ ನಿಮ್ ಜೊತೆಗೆ ಹಂಚ್ಕೊಳ್ಳಿಕ್ ಬಯಸ್ತೀವಿ. Thank you.